ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್, ನಮಸ್ತೆ.
ನಮಸ್ತೆ ಸರ್, ಹೇಳಿ.
ಸರ್, ನಮಗೊಂದು ಗೂಡ್ಸ್ ಗಾಡಿ Tata Ace Gold ಗಾಡಿ ಕಳ್ಸಿಕೊಡಿದ್ರಲ್ಲ ಸೇಲ್ಗಿದೆ ಅಂತ.
ಹೌದು ಸರ್, ಹೌದು ಹೌದು.
ಏನೈತ್ರಿ ಮಾಡಲು?
ಸರ್, ಅದು two thousand twenty one model ಇದೆ ಸರ್.
ಎರಡು ಸಾವಿರದ ಇಪ್ಪತ್ತೊಂದು ಮಾಡಲ್ ಐತ್ರಿ?
ಹೌದು ಸರ್, ಹೌದು.
ಓಕೆ, ತಾವು ಓನರ್ ಎಷ್ಟಾಗಿದ್ರೆ ಗಾಡಿಗೆ?
Owner single owner sir.
ನೀವು ಫಸ್ಟ್ ಓನರ್ ಇದ್ದರೆ ಗಾಡಿ ತೊಗೊಳೋರು ಸೆಕೆಂಡ್ ಓನರ್ ಆಗ್ತಾರೆ ರೀ.
ಹೌದು ಸರ್, ಹೌದು ಹೌದು.
ರನ್ನಿಂಗಲ್ಲಿ ಎಷ್ಟಾಗೈತೆ ಸರ್ ಕಿಲೋಮೀಟ್ರ್?
ರನ್ನಿಂಗು ಅರವತ್ತು ಸಾವಿರ ಚಿಲ್ಲರೆ ಓಡಿದೆ ಸರ್ ಗಾಡಿ.
ಅರವತ್ತು ಸಾವಿರ ಚಿಲ್ಲರೆ ಓಡಿರೋದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ರೆಕಾರ್ಡ್ ಇಟ್ಟಿರಿ?
ಹೌದು ಸರ್, ಹೌದು ಸರ್, ಎಲ್ಲ ಜೆನ್ಯೂನ್ ರನ್ನಿಂಗ್, ಶೋರೂಮ್ ರೆಕಾರ್ಡಿಂಗೇ ಇದೆ ಸರ್, ರೆಕಾರ್ಡ್ ಇದೆ.
ಶೋರೂಮಲ್ಲೇ ಸರ್ವಿಸ್ ಮಾಡ್ಸಿದ್ರೆ ಪ್ರತಿಯೊಂದು ಕೂಡ?
ಹೌದು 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 ಸರ್, ಹೌದು.
ಟೈರ್ Condition ಎಲ್ಲ ಯಾವ ಥರ ಐತ್ರಿ? ಫ್ರಂಟು ಬ್ಯಾಕ್ ಸೈಡ್ ಸ್ಟೆಪ್ನಿ ಐತಿ ಟೈರು?
ಬ್ಯಾಕ್ ಬಂದುಬಿಟ್ಟು ಒಂದು ಏಯ್ಟಿ ಸೆವೆಂಟಿ ಪರ್ಸೆಂಟ್ ಇದೆ. ಮುಂದಿಲ್ದು ಒಂದು ಹೊಸ ಟೈರ್ ಹಾಕಿಸಿದ್ವಿ ಮೊನ್ನೆ.
ಹಾಂ.
ಒಂದು ಮಾತ್ರ ಒಂದು ಫಿಫ್ಟಿ ಪರ್ಸೆಂಟೇಜ್ ಇರ್ಬೋದು ಮುಂದಿಂದು.
ಓಕೆ ಸರ್, ಒಂದು ಹೊಸದು ಹಾಕ್ಸಿದ್ರೆ ಒಂದು ಐವತ್ತು ಪರ್ಸೆಂಟ್ ತನಕ ಟೈರ್ ಐತ್ರಿ. ಹಿಂದ್ಗಡೆ ಬಂದುಬಿಟ್ಟು ಎರಡು ಟೈರು ಎಂಬತ್ತು ಪರ್ಸೆಂಟ್ ತನಕ ಟೈರ್ ಐತ್ರಿ, ಹೌದಲ್ಲ ರೀ?
ಹೌದು ಸರ್, ಹೌದು.
ಸ್ಟೆಪ್ನಿನೂ ಐತಲ್ಲ ರೀ?
ಹಾಂ, ಸ್ಟೆಪ್ನಿ ಇದೆ.
ಇನ್ನು ಇಂಜನ್ Condition ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ ಯಾವ ಥರ ಐತ್ರಿ?
ಚೆನ್ನಾಗಿದೆ ಸರ್, ಎಲ್ಲ ಶೋರೂಮ್ Condition ಇದೆ.
ಓಕೆ, ಸೀಲ್ಡ್ ಇಂಜನ್ ಐತ್ರಿ?
ಹಾಂ ಸರ್, ಹೌದು.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಾದರೂ ಇತ್ಯಾದಿ ಪ್ರಾಬ್ಲಮ್ ಇದೆಯಾ?
ಇಲ್ಲ ಸರ್, ಆ ಥರ ಏನಿಲ್ಲ.
ಹಾಂ.
ಆ ಥರ ಏನಿಲ್ಲ, ಶೋರೂಮ್ ಗಾಡಿ ಇದ್ದಂಗೆ ಇದೆ ಸರ್.
ಓಕೆ, ನಿಮ್ಮ ಕೈಯಲ್ಲಿ ಮಾತ್ರ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಹೌದು ಹೌದು ಸರ್, ಹೌದು.
ಏನು ಬರುತ್ತೆ ಮೈಲೇಜ್ ಎಲ್ಲ?
ಮೈಲೇಜ್ ಎಲ್ಲ ಸರ್, ಕಾಮನಾಗಿ ಟಾಟಾ ಏ ಸಿ ಗಾಡಿ ಅಂದರೆ ಒಂದು ಏಯ್ಟೀನ್ ಮಟ್ಟ ಕೊಡ್ತೇವೆ ಸರ್, ಏಯ್ಟೀನ್ ಹದಿನೆಂಟು.
ಹದಿನೆಂಟರ ತನಕ ಬರ್ತೈತೆ ರೀ ನಿಮ್ಮ ಕೈಯಲ್ಲಿ?
ಹದಿನೆಂಟು ಹದಿನೆಂಟು ಹತ್ತೊಂಬತ್ತು ಸರ್.
ಹ್ಞೂ ಹ್ಞೂ ಓಕೆ, ಇದು ಲೋನಲ್ಲಿರುವಂಥದ್ದು ಫುಲ್ ಕ್ಯಾಶಲ್ಲಿ ಐತ್ರಿ?
ಸರ್, ಲೋನ್ ಏನಿಲ್ಲ, ಇನ್ನೊಂದು ಎರಡು ಎರಡು ಕಂತಿದ್ದಾವೆ.
ಹಾಂ.
ಅವ್ನು ಕ್ಲಿಯರ್ ಮಾಡಿ ಕೊಡ್ತೇನೆ ಸರ್, ರೇಟ್ ಆದ್ಮೇಲೆ ಆದಮೇಲೆ.
ಓಕೆ, ಅದು ಕ್ಲಿಯರ್ ಮಾಡ್ತೀರಾ?
ಹೌದು ಸರ್, ಕ್ಲಿಯರ್ ಮಾಡೇ ಕೊಡ್ತೇನೆ.
ಏನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದರೆ ಎಫ್ ಸಿ ಇನ್ಸೂರೆನ್ಸು ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಸರ್, ಈಗ ಇನ್ಸೂರೆನ್ಸ್ ಬಂದು ಈಗ ಒಂದು ವಾರದ ಹಿಂದೆ ಲ್ಯಾಪ್ಸ್ ಆಗಿದೆ.
ಹಾಂ.
ಡ್ಯೂ ಆಗಿದೆ.
ಓಕೆ.
ಇನ್ಸೂರೆನ್ಸ್ ಒಂದೇ ಡ್ಯೂ ಇದೆ, ಎಲ್ಲ ಕರೆಕ್ಟಾಗಿದೆ ಸರ್.
ಅದನ್ನು ತಾವು ಕಟ್ಕೊಡ್ತೀರೋ ಏನು ಗಾಡಿ ತೊಗೊಂಡ್ರೆ ಕಟ್ಕೋಬೇಕು ರೀ?
ಅವ್ರ ಮ್ಯಾಗ ಡಿಪೆಂಡ್ ಸರ್ ಅದು. ಅವರು ಕಟ್ಕೊಡು ಅಂದರೆ ಕಟ್ಕೊಡ್ತೀವಿ, ಇಲ್ಲಾಂದರೆ ಅದರಾಗೆ ಸ್ವಲ್ಪ ಮಾಡಿ ಕೊಡ್ತೀವಿ ನಾವು.
ಹಾಂ. ಓಕೆ, ಎಫ್ ಸಿ ಅಂತೂ ರನ್ನಿಂಗ್ ಐತಲ್ಲ ರೀ?
ಹೌದು ಸರ್, ಹೌದು.
ಓಕೆ, ಇನ್ನು ಗಾಡಿ ತೊಗೊಂಡ್ರೆ ಏನೋ ಒಂದು ರೂಪಾಯಿ ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ, ಆರಾಮಾಗಿ ತೊಗೊಂಡು ಓಡಿಸ್ಕೋಬೋದಲ್ಲ?
ಹಾಂ, ಹಂಗೇನಿಲ್ಲ ಸರ್, ಏನು ಕೆಲಸ ಇಲ್ಲ, ಎಲ್ಲ ಕರೆಕ್ಟಾಗಿದೆ ಗಾಡಿ ಮಾತ್ರ.
ಹ್ಞೂ.
ಇನ್ಸೂರೆನ್ಸ್ ಒಂದೇ ಈಗ ಅವ್ರು ತುಂಬ್ಕೊಂಡ್ರೆ ಅವ್ರ ಕಡೆ ಬಿಟ್ಟರೆ ಅವ್ರ ಕಡೆ ಓಕೆ, ಇಲ್ಲಾಂದರೆ ನಾವು ತುಂಬ್ಕೊಡಂದ್ರೆ ನಾವು ತುಂಬ್ಕೊಡ್ತೀವಿ, ಅದು ರೇಟ್ ಮೇಲೆ ಡಿಪೆಂಡ್.
ಓಕೆ, ತಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ರಿ?
ಎಕ್ಸ್ಟ್ರಾ ಫಿಟ್ಟಿಂಗ್ ಅನ್ನೋದು ಏನಿಲ್ಲ ಸರ್, ಮುಂದೆ ಬಂಪರ್ ಒಂದಿದೆ.
ಹಾಂ.
ಬಂಪರು ಹಿಂದೆ ಎಲ್ಲ ಟೈರ್ಗೆಲ್ಲ ಇವು ಮ್ಯಾಟ್ ಅಂತ ಕಾಮನಾಗಿ ಇದ್ದೇ ಇರ್ತಾವೆ, ಅವನ್ನೆಲ್ಲ ಹಾಕ್ಸಿದ್ದೀವಿ.
ಓಕೆ.
ಬಂಪರು ಇವೆಷ್ಟೇ ಸರ್ ಇರೋದು. ಟೇಪ್ ರೆಕಾರ್ಡ್ ಒಂದಿದೆ.
ಮ್ಯೂಸಿಕ್ ಸಿಸ್ಟಮ್ ಇದೆಯಾ?
ಮ್ಯೂಸಿಕ್ ಸಿಸ್ಟಮ್ ಇದೆ ಸರ್.
ಓಕೆ, ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ಸರ್, ಏನು ಕೋಟ್ ಮಾಡ್ತೀರಾ ಪ್ರೈಜು?
ಸರ್, ನಾವು ಮೂರು ಎಂಬತ್ತು ಕೋಟ್ ಮಾಡ್ತಾ ಇದ್ದೇವೆ ಸರ್.
ಹಾಂ.
ಅದರಲ್ಲಿ ನಿಮ್ಮ ಕಡೆಯಿಂದ ಬಂದರೆ ಒಂದು ಸ್ವಲ್ಪ ಏನಾರು ನೆಗೋಷಿಯಬಲ್ ಮಾಡಿಕೊಡೋದು ಅಂತ.
ಓಕೆ, ಮಾಡಲ್ ಬಂದುಬಿಟ್ಟು ಎರಡು ಸಾವಿರದ ಇಪ್ಪತ್ತೊಂದು ಮಾಡಲು, ತಾವು ಫಸ್ಟ್ ಓನರು, ಗಾಡಿ ತೊಗೊಳೋರು ಸೆಕೆಂಡ್ ಓನರ್ ಆಗ್ತಾರೆ.
ಹೌದು ಸರ್, ಹೌದು.
ಈಗ ರೇಟ್ ಬಂದುಬಿಟ್ಟು ಮೂರು ಲಕ್ಷದ ಎಂಬತ್ತು ಸಾವಿರ ಹೇಳತ್ತೆ, ನಮ್ಮ ಕಡೆಯಿಂದ ಬಂದ್ರೆ ನೆಗೆಶಿಬಲ್ ಆಗುತ್ತೆ ಅಂತ ಹೇಳ್ತಾ ಇದ್ದೀರಾ, ಹೌದಾ?
ಹೌದು ಸರ್.
ಏನು ನೆಗೆಶಿಬಲ್ ಆಗುತ್ತೆ ಸರ್ ನಮ್ಮ ಕಡೆಯಿಂದ ಬಂದವ್ರಿಗೆ?
ನಿಮ್ಮ ಕಡೆ ಬಂದರೆ ಒಂದು ಹತ್ತು ಸಾವಿರ, ಒಂದು ಹದಿನೈದು ಸಾವಿರ ಡಿಫ್ರೆಂಟ್ ಮಾಡಿಕೊಡ್ಬೇಕು ಸರ್, ಅಷ್ಟೇ ಅಂತ ಇದೆ.
ಮೂರು ಅರವತ್ತೈದು ಕೊಡ್ತೀರಾ ಗಾಡಿ?
ಹಾಂ ಸರ್, ಮೂರು ಮೂರು ಅರವತ್ತೈದು, ಮೂರು ಅರವತ್ತು, ಮೂರು ಅರವತ್ತೈದು ಮಟ್ಟ ಇರಲಿ, ಆಯ್ತು ಸರ್, ಕೊಡ್ತೀನಿ ಅಲ್ಲಿಗೆ ಮಟ್ಟ ಬಂದರೆ.
ಏನು ಇನ್ಶೂರೆನ್ಸ್ ಕಟ್ಟಿ ಕೊಡ್ತೀರಾ ಹೇಗೆ?
ಈಗ ನೋಡಿ ಸರ್, ನಾವು ಇನ್ಸೂರೆನ್ಸ್ ನಾವೇ ಕಟ್ಕೊಡ್ಬೇಕಂದ್ರೆ ಮಿನಿಮಮ್ ಅಂದ್ರೆ ಮೂರು ಅರವತ್ತಂತೂ ಫೈನಲ್.
ಹಾಂ ಹಾಂ ಹಾಂ.
ಹಾಂ, ಇನ್ಸೂರೆನ್ಸ್ ನನ್ನ ಕಡೆ ಬಂದರೆ.
ಓಕೆ.
ಇಲ್ಲ ಅವ್ರ ಕಡೆನೇ ತುಂಬ್ಕೊಂತೀನಂದರೆ ಇನ್ನೊಂದು ಹತ್ತು ಸಾವಿರ ಬೇಕಾದ್ರೆ ಕಡಿಮೆ ಮಾಡ್ತೀನಿ, ಮೂರು ಐವತ್ತಕ್ಕಂತೂ ಫಿಕ್ಸ್.
ಹ್ಞೂ ಹ್ಞೂ ಓಕೆ, ಅವರೇ ಕಟ್ಕೋತೀನಿ ಅಂದ್ರೆ ಮೂರು ಲಕ್ಷದ ಐವತ್ತು ಸಾವಿರ ಗಾಡಿ ಕೊಡ್ತೀರಾ, ನೀವೇ ಕಟ್ಕೊಡು ಅಂದ್ರೆ ಮೂರು ಅರವತ್ತರ ತನಕ ಗಾಡಿ ಕೊಡ್ತೀರಾ, ಹೌದಾ?
ಹೌದು ಸರ್, ಹೌದು ಸರ್.
ಓಕೆ, ಗಾಡಿ ಇರೋಂಥ ಲೊಕೇಶನ್ ರೀ?
ಗಾಡಿ ಸರ್ ಇದು ಬೆಳಗಾಂ ಡಿಸ್ಟಿಕ್ಕು, ಬೆಳಗಾಂ ಜಿಲ್ಲಾ, ಸವದತ್ತಿ ತಾಲೂಕು.
ಹಾಂ.
ಯರಗಟ್ಟಿಯಲ್ಲಿ ಇದೆ ಸರ್ ಗಾಡಿ.
ಯರಗಟ್ಟಿಯಲ್ಲಿರೋದಾ?
ಹೌದು ಸರ್.
ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹೌದು ಸರ್, ಇದೆ ಇದೆ.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ನೋಡ್ಕೊಳ್ಳೋ ಪ್ರಯತ್ನ ಮಾಡಿ ಸರ್.
ಓಕೆ ಸರ್, ಓಕೆ, ಆಯ್ತು ಆಯ್ತು.
Okay, thank you sir.
Thank you sir.